ಊಟ ಮಾಡ್ತಿರೋದು ಇಲ್ಲಿ, ತಿಂತಿರೋದು ಇಲ್ಲಿ, ನೀರ್ ಕುಡಿತಿರೋದು ಇಲ್ಲಿ, ನಿಮ್ ಬಿಸ್ನೆಸ್ ಮಾಡ್ತಿರೋದು ಇಲ್ಲಿ.
ಇಲ್ಲ.
ಮತ್ತೆ ಅವ್ರಿಗೆ ನೀವು ಕೊಡೋ ಪ್ರಾಮುಖ್ಯತೆ ನಮ್ಗೆ ಯಾಕೆ ಕೊಡ್ತಿಲ್ಲ?
ಒಂದು ಶೋ ಜಾಸ್ತಿ ಮಾಡಿ ಅಂತಂದ್ರೆ ಇಷ್ಟು
ಒಂದು ಶೋ ಜಾಸ್ತಿ ಮಾಡು ಅನ್ನೋದಕ್ಕೆ ಇಷ್ಟು ಮಾತಾಡ್ಕೊಂಡು ಆಮೇಲೆ ಯಾರಿಗೂ ಫೋನ್ ಎತ್ತಲ್ಲ, ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕೋದು.
ಅಟ್ಲೀಸ್ಟ್ ನಾವು ಮಾಡ್ತೀವಿ, ಟ್ರೈ ಮಾಡ್ತೀವಿ, ಏನಿಲ್ಲ ಸರ್ ಅದು ಅದು ಆ ರೆಸ್ಪಾನ್ಸ್ ಇಲ್ಲ.
ಎಲ್ಲಪ್ಪ ನಮ್ಮ ವೈಸ್
ಸರ್, ಇಲ್ಲಿ ನೋಡಿ ಸರ್, ಒಂದು ಒಂದೊಂದು ಪ್ರತಿಯೊಂದು ಮಾಲಲ್ಲೂ ಹಿಂದಿ ಸಿನಿಮಾ ಎಂಟೆಂಟು ಶೋ, ಒಂಬತ್ತೊಂಬತ್ತು ಶೋ, ಎಂಟೆಂಟು ಶೋ, ಒಂಬತ್ತು ಒಂಬತ್ತೊಂಬತ್ತು ಶೋ
ಈ ಕಡೆ ಆ ಕಡೆ ಹೋಗೋಣ. ಸುಬ್ಬಣ್ಣ.
ಹೊಟ್ಟೆ ಉರಿಯುತ್ತೆ ಸರ್, ನೋಡ್ತಾ ಇದಾರೆ.
ಎಲ್ಲರೂ ನೋಡಿ. ಕನ್ನಡ ಸಿನಿಮಾ ಒಂದು ಶೋ ಕೂಡ ಯಾಕೆ ಇಷ್ಟು ಕಣ್ಣೀರವ್ರಿಗೆ ನೋಡಿ. ಹಿಂದಿ ಸಿನಿಮಾ ಹೌಸ್ಫುಲ್.
ಅದೊಂದ್ ತೆಗೆದು ನಮಗೆ ಕೊಡ್ಬೋದಲ್ಲ.
ಅದ್ರ ಏನಾಗಿದೆ?
ಎಲ್ಲ
ಕಲೆಕ್ಷನ್ಸ್ ಏನಿದೆ?
ಏನೂ ಇಲ್ಲ ಸರ್.
ಕಲೆಕ್ಷನ್ ಎರಡು ಟಿಕೆಟ್, ಮೂರು ಟಿಕೆಟ್ ಎಲ್ಲ ಕಡೆ.
ಏನೂ ಇಲ್ಲ. ನಮ್ದಾದ್ರೆ ಮೂವತ್ತ್ ನಲ್ವತ್ತು ಬುಕ್ ಆಗಿದೆ.
ಎಂಟೆಂಟು ಒಂಬತ್ತೊಂಬತ್ತು ಶೋ.
ಅವ್ರು ಎರಡು ಮೂರು. ನಮ್ದು
ಒಂದೊಂದು ಮಾಲಲ್ಲೂ ಕೂಡ.
ಮೂವತ್ತೈದು ನಲ್ವತ್ತು, ಅದು ನಾಲ್ಕು ಗಂಟೆಗೆ ಈಗಲೇ ಬುಕ್ ಆಗಿರೋದು ಅಲ್ವಾ?
ನಲ್ವತ್ತು ಟಿಕೆಟ್.
ನಾಲ್ಕು ಗಂಟೆಗೆ ಈಗಲೇ ಬುಕ್ ಆಗ್ತಿದೆ, ಅಡ್ವಾನ್ಸ್ ಬುಕ್ ಆಗ್ತಿರೋದು. ಅವ್ರು ಅಷ್ಟು ಈಸಿಯಾಗಿ ಹೇಳ್ತಿದಾರಲ್ವಾ, ಚೆನ್ನಾಗಿಲ್ಲ ಬರೀ ಮೂವತ್ತು ಅಂತ ಇರೋದು ಐದ್ ಟಿಕೆಟ್, ಅದಕ್ಕೆ ಅಷ್ಟೊಂದು.
ಎಂಟು ಶೋ, ಎಂಟು ಶೋ, ಒಂಬತ್ತು ಶೋ ಒಂದೊಂದು ಒಂದೊಂದು ಮಾಲಲ್ಲಿ.
ಇಲ್ಲ, ಓರಿಯನ್ ಮಾಲ್ ನೋಡಿ, ಒಂದು, ಎರಡು, ಮೂರು, ಆರು, ಏಳು ಶೋ.
ಎಲ್ಲಾ ಕಡೆ ಏಳರಿಂದ ಎಂಟು ಶೋ.
ಅದನ್ನೇ ಹೇಳ್ತಿದ್ದೀನಿ ನಾನು, ಒರಾಯನ್ ಮಾಲ್ದೇ ಹೇಳ್ತಿದ್ದೀನಿ. ಏಳು ಶೋ ಕೊಟ್ಟವರಲ್ಲ, ಸೆಕೆಂಡ್ ಅವ್ರು ಹೇಳಿರೋದೇನು, ಸೆಕೆಂಡ್ ವೀಕ್ ನಾನು ಯಾವ್ದು ಇನ್ಕ್ರೀಸ್ ಮಾಡಲ್ಲ ಅಂತ. ಇದು ಏನಕ್ಕೆ ಇನ್ಕ್ರೀಸ್ ಮಾಡವ್ರೆ? ಯಾವ್ದು?
ಹೌಸ್ಫುಲ್ ಎಲ್ಲ ಏಳೇಳು ಶೋ, ಎಂಟೆಂಟು ಶೋ.
ಅಲ್ಲ, ಅವ್ರ ಅವ್ರಿಗೆ ಗೊತ್ತು ಬಿಡಿ, ನಾವು ನಾವೇನು ಪ್ರೂಫ್ ಇಲ್ಲ, ಸುಮ್ಮನೆ.
Book My Show open ಮಾಡಿ ನಿಮ್ಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಆ ಫಿಲ್ಮ್ ಮುಂಬೈಯಲ್ಲೇ ಓಡ್ತಾ ಇಲ್ಲ.
ಅದೇ ಸರ್, ಪಬ್ಲಿಕ್ ಕೇಳ್ತಿದಾರೆ ಬುಕ್ ಮಾಡ್ಬೇಕು ಅಂದ್ರೆ ಥಿಯೇಟರ್ಗಳಿಲ್ಲ ಅಂತ ಪಬ್ಲಿಕ್.
ಅಣ್ಣ. ನಿಮ್ಗ್ ನಿಮ್ಗೆ ಗೊತ್ತಿರುತ್ತೆ, ನಿನ್ನೆ ಟೈಮಿಂಗ್ ನಾನು ಹೇಳ್ತೀನಿ ಅಣ್ಣ.
ಸ್ವಿಚ್ ಆಫ್ ಮಾಡ್ಬೇಕು.
ಹಾ, ನಿನ್ನೆ ಟೈಮಿಂಗ್ ಏನ್ ಗೊತ್ತಾ?
ಸ್ವಿಚ್ ಆಫ್ ಮಾಡೋರು.
ಎಷ್ಟು ಟೈಮಿಂಗ್ ಹೋಗಿದ್ದು?
ನೋಡಿದ್ರ? ಸ್ವಿಚ್ ಆಫ್ ಮಾಡಿದ್ರು.
ಟೈಮಿಂಗ್ ಎಷ್ಟು?
ಸರ್.
ನಿನ್ನೆ ನಿನ್ನೆ ಮಧ್ಯಾಹ್ನ ನಾವು ಹೋಗಿರೋದು, ಮಳೆ ಬರ್ತಿತ್ತು, ಮಳೆ ಬೀಳ್ತಾ ಇತ್ತು. ಮಳೆಯಲ್ಲಿ ನಾವು ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಹೋಗಿ ನಿಲ್ಸಿರೋದು ಗಾಡಿ. ಮಳೆ ಬರ್ತಿರೋ ಟೈಮಲ್ಲಿ ಒಳಗಡೆ ಬನ್ನಿ ನೋಡಿ ಅಂದ್ರೆ ತೊಂಬತ್ತು ಜನ ಇದಾರೆ ನೂರು ಸೀಟಲ್ಲಿ.
ಮಳೆ ಮಳೆ ಬರೋ ಟೈಮಲ್ಲಿ.
ಫ್ರೈಡೆ. ನಾನು ನನ್ ಏನ್ ಕೇಳಿದೆ ಅಂದ್ರೆ, ಸ್ಯಾಟರ್ಡೆ ಸಂಡೇ ಮಾಡಿ ಸರ್, ಸ್ಯಾಟರ್ಡೆ ಸಂಡೇ ನಿಮ್ಗೆ ಡೌನ್ ಆಯ್ತು ಅಂದ್ರೆ ಪರವಾಗಿಲ್ಲ ಸರ್, ಅವಾಗ ತೆಗೆದು ಬಿಡಿ ಸರ್ ನೀವು. ನಾವು ವೇಟ್ ಮಾಡ್ತಿದ್ವಿ ಈ ಸ್ಯಾಟರ್ಡೆ, ಯಾಕಂದ್ರೆ ಮೌತ್ ಪಬ್ಲಿಸಿಟಿ ಹೋಯ್ತು, ಸಿನಿಮಾ ಚೆನ್ನಾಗಿ ರೈಸ್ ಆಯ್ತು. ಸಿನಿಮಾ ರೈಸ್ ಆಗಿ ನನಗೆ ಎಷ್ಟು ಜನ ಹೇಳಿದ್ರು ಗೊತ್ತಾ, ಈ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂತ. ಕರೆಕ್ಟ್ ಆಗಿ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂದ್ರೆ ಎಲ್ಲ ತೆಗೆದು.
ಲ್ಯಾಂಡ್ ಲ್ಯಾಂಡ್ ಲೈನ್ ಇದೆಯಾ? ಅಲ್ಲ, ಲ್ಯಾಂಡ್ ಲೈನ್ ಇದೆಯಾ?
ಇದು ಯಾವ್ದು ಸರ್ ಇದು? ಯಾರ್ದು? ಯಾವ್ಯಾವ ಸಿನಿಮಾ?
ಯಾವ ಸಿನಿಮಾ ಇದೆ ಲಿಸ್ಟ್?
ಹಾ, ನೋಡಿ, ಒಂದ್ ಶೋ ಅದರ್
ಹೌದು.
ಅಲ್ಲಿ ಅಲ್ಲಿ ಬ್ಯಾಕಪ್ ಏನಿದೆಯಾ?
ಅಲ್ಲ, ನೋಡಿ ಸರ್ ಇಲ್ಲಿ.
ಅದರ್ ಲ್ಯಾಂಗ್ವೇಜ್.
ಅದರ್ ಲ್ಯಾಂಗ್ವೇಜಸ್ ಎಲ್ಲ ನೋಡಿ ಸರ್, ನಮ್ದು ಒಂದು ಎಲ್ಲ
ಜಾಸ್ತಿ ಇರುತ್ತೆ. ಎಲ್ಲ ಅಲ್ಲೇ ಇದೆ ನೋಡಿ ನೋಡಿ ಅಲ್ಲಿ ಮಾದೇವ ಒಂದೇ ಒಂದು ಶೋ ಇದೆ.
ಜ್ಯೋತಿ ಮಾಡ್ತೀರಾ? ಓಕೆಮ್ಮ, ಸಾಧ್ಯ ಆದ್ರೆ ಬಂದ್ಬಿಡಮ್ಮ. ಹಲೋ, ಹಾಂ, ಮಾಡಿ ಮಾಡಿ ಮಾಡಿ.
ಫೋನ್ ಮಾಡೋದು ದೊಡ್ಡ ವಿಷಯ, ಬರಲ್ಲ ಅವರು.
ಏ, ಬರ್ತಾರೆ ಯಾಕ್ರಿ? ಮೊನ್ನೆ ಕರ್ಸಿದ್ವಿ.
ಎಲ್ಲ ಇದಾವ ಬಿಡ್ಬೇಕಲ್ಲ ಸರ್.
ಎಲ್ಲರೂ.
ಇವತ್ತು ಬರಲ್ವಲ್ಲ ಪ್ರಾಬ್ಲಮ್.
ಇವತ್ತು ಬರಲ್ಲ.
ಸರ್, ಕನ್ನಡದಲ್ಲಿ ಒಳ್ಳೆ ಚಿತ್ರಕ್ಕೆ ಈ ತರ ಥಿಯೇಟರ್ ಸಿಗ್ತಿಲ್ಲ ಅಂದ್ರೆ ಈಗ ಮುಂದೆ ಚಿತ್ರರಂಗದ ಕತೆ ಏನ್ ಸರ್?
ಹ್ಮ್.
ಹಂಗಿದ್ರೆ ವಾಣಿಜ್ಯ ಮಂಡಳಿ ಕತೆ ಏನ್ ಸರ್ ನೆಕ್ಸ್ಟ್? ಯಾರಿಗೂ ಹೆದರಿಕೆ ಇಲ್ವಲ್ಲ ಸರ್? ನಮ್ಮೂರಲ್ಲಿ ನಾವೇ ಭಿಕ್ಷೆ ಬಿಡ್ಬೇಕಾ?
ನಾವು ಮಹಾರಾಷ್ಟ್ರದಲ್ಲಿ ಇದೀವ, ಕರ್ನಾಟಕದಲ್ಲಿ ಇದೀವ ಅಂತಾನೆ ಗೊತ್ತಾಗ್ತಿಲ್ಲ.
ಅಲ್ಲ.
ಮಹಾರಾಷ್ಟ್ರಲ್ಲಿ ಹೋಗ್ಬಿಟ್ಟು ನಾವು ಕನ್ನಡ ಸಿನಿಮಾ ಹಾಕಿ ಅನ್ನೋ ತರ ನಾವು ಇಲ್ಲಿ ಫೈಟ್.
ಹೌದು, ಹಂಗಾಗಿದೆ ನಮ್ ಕತೆ ಇಲ್ಲಿ.
ಮೀಟಿಂಗ್ ಮುಗೀತಾ? ಅದೇ ಒಂದು ಬೆಡ್ ಕೊಟ್ಬಿಟ್ಟು ಇಬ್ರು ನಾವು
ಹ್ಮ್.
ಬನ್ನಿ, ಟ್ರೈ ಬೇರೆ ಎಲ್ಲಿದೆ ಜಾಗ? ಸಾರ್ ಹತ್ರ ತಗೊಳ್ಳಿ.
ಅಲ್ಲ, ನೀವು ಒಂದು ಒಂದು.